Udupi ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೋಡಿ ಬೀಚ್ಗೆ ಬಂದಿದ್ದೇವೆ. Udupi ಯಲ್ಲಿರುವ ಬೀಚ್ಗಳ ಪೈಕಿ ಬಹಳ ಫೇಮಸ್ ಬೀಚ್ ಇದು. ಎತ್ತರ ಪ್ರದೇಶದಲ್ಲಿ ನಿಂತು ಸಮುದ್ರದ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಬಹುದಾದಂತಹ ಏರಿಯಾ ಇದು. ಆ, ಇವತ್ತು ವಿಶ್ವ ಯೋಗ ದಿನಾಚರಣೆ. ಭಾರತದ ಯೋಗವನ್ನ ಇಡೀ ವಿಶ್ವ ಅನುಕರಣೆ ಮಾಡ್ಕೊಂಡು ಬರ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಇದನ್ನು ವಿಶ್ವ ಯೋಗ ದಿನ ಅಂತೇಳಿ ಬಹಳ ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. Udupi ಯ ಒಂದು Sand Art ಟೀಮ್ ಇದೆ. ಈ ಟೀಮ್ನವರು ವಿಶ್ವ ಆರೋಗ್ಯ ದಿನದ ಹಿನ್ನೆಲೆಯಲ್ಲಿ ಮತ್ತು ವಿಶ್ವ ಯೋಗ ದಿನದ ಹಿನ್ನೆಲೆಯಲ್ಲಿ ಈ ಒಂದು Sand Art ಅನ್ನು ಮಾಡಿರುವಂತದ್ದು, ಸದೃಢ ಆರೋಗ್ಯಕ್ಕಾಗಿ ಯೋಗ ಅನ್ನುವಂಥದ್ದು. ಆ, ಇಲ್ಲಿ ಆ, ಯೋಗದ ಭಂಗಿಯಲ್ಲಿ ಕುಳಿತುಕೊಂಡಿರುವಂತಹ ಒಬ್ಬ ವ್ಯಕ್ತಿಯನ್ನ, ಪದ್ಮಾಸನ ಹಾಕಿ ಕುಳಿತುಕೊಂಡಿರುವಂತಹ ವ್ಯಕ್ತಿಯನ್ನ ಇಲ್ಲಿ ಮರಳಿನ ಮೂಲಕ ಕೆತ್ತನೆಯನ್ನ ಮಾಡಿದ್ದಾರೆ. ಆ ಯೋಗವನ್ನ ಮಹರ್ಷಿಗಳ ಕಾಲದಿಂದ, ಅದು ಕೂಡ ಪತಂಜಲಿ ಮಹರ್ಷಿಗಳ ಕಾಲದಿಂದ ಅದಕ್ಕೊಂದು ಸೂತ್ರವನ್ನ ಬರೆಯಲಾಗಿತ್ತು, ಗ್ರಂಥಗಳು ಇದೆ ಅನ್ನುವಂಥದ್ದು ಬಹಳ ಉಲ್ಲೇಖವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಆ, ಸಾಗಾ ಅವರ ಟೀಮ್ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. ಮೂರು ಜನ ಕಲಾವಿದರು ಇದನ್ನ ರಚಿಸಿದ್ದಾರೆ. ಸರ್, ಎಷ್ಟು ಹೊತ್ತು ಇದನ್ನ ತೆಗೆದುಕೊಂಡ್ರಿ ಮತ್ತು ಇದರ ವಿಶೇಷತೆ ಏನು ಅಂತ?
ಆ, ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವಸಂಸ್ಥೆಯು ಎರಡು ಸಾವಿರದ ಹದಿನಾಲ್ಕರಿಂದ ಜೂನ್ ಇಪ್ಪತ್ತೊಂದರ ಪ್ರತಿ ವರ್ಷ ವಿಶ್ವ ಆ, ಯೋಗ ದಿನಾಚರಣೆಯನ್ನಾಗಿ ಆ, ಆಚರಿಸ ಆಚರಣೆ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಆ, ಜನತೆಗೆ ಇನ್ನೊಂದು ಜಾಗೃತಿ ಮೂಡಿಸುವ ಸಲುವಾಗಿ ಈ ಮರಳು ಶಿಲ್ಪದ ಮೂಲಕ ನಾವು ಆ, ವ್ಯಕ್ತಪಡಿಸಿದ್ದೇವೆ. ನಾವು ಒಂದು ಸಾಧಾರಣ ಐದು ತಾಸುಗಳ ಕಾಲ ಈ ಮರಳು ಕೃತಿಗೆ ಸಮಯ ಅವ- ಆ, ತಗೊಳ್ಳಿಕೊಂಡಿದೆ. ಹಾಗೆ ಇಲ್ಲಿ ಆ, ನನ್ನೊಟ್ಟಿಗೆ ಸಂತೋಷ್ ಭಟ್ ಹಾಲಾಡಿ ಹಾಗೆ ಉಜ್ವಲ್ ನಿಟ್ಟೆ ಅವರು ಸಹಕರಿಸಿದ್ದಾರೆ.
ಯಾರೆಲ್ಲ ಕಲಾವಿದರು ಸರ್? ಇದ್ರಲ್ಲಿ ಏನೇನಿದೆ, ಏನೇನು ಕೆತ್ತಿಸಿದ್ರಿ ಅಂತ ಹೇಳಿ
ಪದ್ಮಾಸನ ಕೆತ್ತಿದ್ದೇವೆ, ಮತ್ತು ಪದ್ಮಾಸನ ಹಾಕ್ಕೊಂಡಿರುವ ಒಂದು ವ್ಯಕ್ತಿಯನ್ನು, ಮತ್ತು ಯೋಗ ಅನ್ನೋ ಲೆಟರ್, ಮತ್ತು ಮತ್ತು twenty one June twenty first, ಆಮೇಲೆ ಡೇ, ಮತ್ತು ನಾವು ಸದೃಢ ಆರೋಗ್ಯಕ್ಕಾಗಿ ಅಂತೇಳಿ ಇದನ್ನೆಲ್ಲ ಕೆತ್ತಿದ್ದೇವೆ.
ಸರ್? ಇದು ತುಂಬಾ ಅಂದ್ರೆ ಮರಳು, ಈ ಸಮುದ್ರದ ಗಾಳಿ ಮತ್ತು ಮಳೆಯ ನಡುವೆ ಈ ಒಂದು ಸಾಹಸವನ್ನ ಮಾಡಿದಿರಿ ಅಂತ, ಎಷ್ಟು ಕಷ್ಟ ಇದು ಒಂದು ಮರಳು?
ಇದು ಆ್ಯಕ್ಚುಲಿ ನಮಗೆ ತುಂಬ ಮಳೆ ಬಂದರೆ ತುಂಬ ಕಷ್ಟ ಆಗುತ್ತೆ. ಆದರೆ ಇವತ್ತಿನ ವಾತಾವರಣ ಸ್ವಲ್ಪ ನಮಗೆ ಕೆಲಸ ಮಾಡಲಿಕ್ಕೆ ತುಂಬ ಅನುಕೂಲ ಮಾಡಿಕೊಟ್ಟಿದೆ. ಸ್ವಲ್ಪ ಬಿಸಿಲು ಇರೋದ್ರಿಂದ, ಆದರೆ ತೀರಾ ಬಿಸಿಲು ಇದ್ರೂ ಕಷ್ಟ ಆಗುತ್ತೆ.
ಇದೆ
ಯಾಕಂದರೆ ಹೊಯ್ಗೆ ಎಲ್ಲ ಡ್ರೈ ಆಗುತ್ತೆ, ಆವಾಗ ನಾವು ಮತ್ತೆ ಅದನ್ನ ಕಷ್ಟಪಟ್ಟು ಇದು ಮಾಡಬೇಕಾಗತ್ತೆ. ಆದರೂ ನಮ್ಮ ಇವತ್ತಿನ ವಾತಾವರಣ ನಮಗೆ ಅನುಕೂಲ ಆಗಿರೋದ್ರಿಂದ ನಮಗೆ ಈ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಈಸಿ ಆಯಿತು.
ಅಂದ್ರೆ ಇದನ್ನ ಹಾಗೆ ಉಳಿಸ್ತೀರಿ, ಜನ ಎಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ.
ಇದು ಹಾಂ ಉಳಿಸ್ತೇವೆ. ಯಾರು ಅದಕ್ಕೆ ತೊಂದರೆ ಕೊಡದಿದ್ರೆ ಒಂದರಿಂದ ಎರಡು ದಿವಸ ಹಾಗೆ ಇರ್ತದೆ. ಅದನ್ನು ಮುಟ್ಟದೆ ಹಾಗೆ ಇದ್ದಾವಾಗ ಅದು ಒಂದು ಎರಡು ದಿವಸದವರೆಗೆ, ಹಾಂ ಒಂದರಿಂದ ಎರಡು ದಿವಸದವರೆಗೆ ಇರ್ಬೋದು.
ಎರಡು ದಿವಸ ಎಲ್ಲ ಉಳ್ಕೊಳ್ತದೆ ಇದೇನಾಗುದಿಲ್ಲ.
ಒಂದು ದಿವಸ ಅಂತೂ ಇರ್ತದೆ. ಇವತ್ತು ನೈಟ್ವರೆಗೆ ಏನು ಪ್ರಾಬ್ಲಮ್ ಯಾವುದು ತೊಂದರೆ ಆಗದಿದ್ರೆ, ಅದಕ್ಕೆ ಏನು ಟಚ್ ಮಾಡದಿದ್ರೆ ಅದು ಹಾಗೆ ಇರ್ತದೆ. ಮತ್ತು ಕಾಲಕ್ರಮೇಣ ಅದು ನಿಧಾನಕ್ಕೆ ಮರಳು ಬೀ ಇದು ಉದುರ್ಕೊಂಡು ಉದುರ್ಕೊಂಡು ಕೆಳಗೆ ಹೋಗುತ್ತೆ.
ನೋಡ್ಬೋದು, ಲೋಕಲ್ಗಳು ಅಥವಾ ಪ್ರವಾಸಿಗರು ಬಂದು ಇದರ ಜೊತೆ ಸೆಲ್ಫಿ ತೆಗೆಯೋದು, ಫೋಟೋಗಳನ್ನು ತೆಗೆದುಕೊಂಡು ಹೋಗುವಂತದ್ದು ಮಾಡ್ತಾ ಇದ್ದಾರೆ. ಆ, ಇದು ಎರಡು ದಿವಸದವರೆಗೂ ಕೂಡ ಮಳೆ ಬರದಿದ್ರೆ ಆ ಎರಡು ದಿವಸದವರೆಗೂ ಕೂಡ ಈ ಕಲಾಕೃತಿ ಸಮುದ್ರ ತೀರದಲ್ಲಿ ಉಳಿತದೆ ಅನ್ನುವಂಥದ್ದು. ಬಹಳ ಬ್ಯೂಟಿಫುಲ್ ಆದ ಏರಿಯಾ. ಹಿಂಭಾಗದಲ್ಲಿ ಆ, ಸಮುದ್ರ ಇದೆ. ಸಮುದ್ರದ ಕಿನಾರೆಯಲ್ಲೇ ಈ ತರದ ಒಂದು ಮರಳ ಶಿಲ್ಪವನ್ನ ಮಾಡಿರುವಂತದ್ದು. ಅದು ಕೂಡ ಆ, ಯೋಗ ಆ, ಸಮುದ್ರ ತೀರದಲ್ಲಿ, ಅದರ ಜೊತೆಗೆ ದೇವಸ್ಥಾನಗಳಲ್ಲಿ, ಬೇರೆ ಬೇರೆ ಸ್ಥಳಗಳಲ್ಲಿ ಜನ ಯೋಗವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸಮುದ್ರ ತೀರದಲ್ಲೂ ಕೂಡ ಯೋಗ ಮಾಡುವವರಿಗೆ ಈ ಕಲಾಕೃತಿ ಒಂಥರ ಇನ್ಸ್ಪಿರೇಷನ್ ಅನ್ನುವಂಥದ್ದು. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.